ಯಾವ ಗಾಡಿಗಳು ಬರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಎಲ್ಲಿಂದ ಬರ್ತಾವನ್ನೋದು ಗೊತ್ತಿಲ್ಲ, ಯಾವ ಊರಿಂದ ಬರುತ್ತಂತನೂ ಗೊತ್ತಿಲ್ಲ. ದುಡ್ಡು ಬೇಕಂತೆ ಬಾಸ್.
ದುಡ್ಡು ಕೇಳದೆ ಹೋದ್ರೆ ಚಾಕ್ಲೇಟ್ ಬಿಸ್ಕೆಟ್ ಕೇಳ್ತಾರ? ಎಷ್ಟು ಕೇಳ್ದ?
ಫಾರ್ಟಿ ಲ್ಯಾಕ್ಸ್. ಹ್ಮ್
ಟ್ವೆಂಟಿಗೆ ಫೈನಲ್ ಮಾಡು.
Okay boss.
December twenty fourth, January eighteenth, February fourteenth, three times shipping miss ಆಗಿತ್ತು. ನನಗೆ ನಷ್ಟ ಆದರೆ ನನಗೆಷ್ಟು ಕೋಪ ಬರುತ್ತೆ.
Sorry boss.
ಹ್ಞೂ,
ಅಯ್ಯಮ್ಮ, ಇವನೇನು ಇಷ್ಟು ಈಸಿಯಾಗಿ ಶೂಟ್ ಮಾಡ್ಬಿಟ್ಟ? ಏನ್ ಬಾಸ್?
ಫೇಸ್ ವಾಶ್ ಮಾಡ್ಕೊ.
ಎಲ್ಲಿ ಹೊರಟೋದ್ನ? ಎಲ್ಗೋಗ್ತಾನೆ?
ಹ? ಏನು?
ನಾಳೆ ಇಷ್ಟೊತ್ತಿಗೆ ಫೋನ್ ಮಾಡೋದಕ್ಕೆ ಹೋಗ್ತಿದ್ದೀನಿ, ಟೆನ್ಷನ್ ಮಾಡ್ಕೋಬೇಡ. ವ್ಯವಹಾರ ಮುಗಿದ್ರೆ ನಿಮ್ಮವ್ರ ಹತ್ರ ಕಳಿಸ್ಬಿಡ್ತೀವಿ.
ನಮ್ಮವರು
ಹಾಂ, ಅಲ್ಲಾದರೆ ಫ್ರೀಡಮ್ ಹ್ಯಾಪಿ ಎಂಜಾಯ್ ಮಾಡ್ಬೋದು.
Freedom, happy.
ಯಾವಾಗ ಬರ್ತೀಯಾ?
ನಮ್ಗೇನು ಗೊತ್ತು, ಯಾವಾಗ ಮುಗಿಯುತ್ತೋ ಅವಾಗ ಬರ್ತೀನಿ.
ಹಾಗಿದ್ರೆ ನಾನು ಬೇಕಾಗಿರೋ ಐಟಮ್ಸ್ ಎಲ್ಲ ತರ್ತೀನಿ. ಅಂಕಲ್, ನೀವು ಒಬ್ಬರೇ ಇರ್ತೀರಾ?
ಹಾ, ನಾನು ಇರ್ತೀನಿ ಬಿಡು. ನಿಮ್ ಕೆಲ್ಸಗಳು ನೋಡ್ಕೊಂಡು ಬೇಗ ಬನ್ನಿ. ಆ ಹುಡುಗಿಗೆ ಎಷ್ಟು ಅಂತ ತೊಂದರೆ ಕೊಡೋದು? ಹುಡುಗಿ, ಏನಿದು? ಏನೇ ಹುಡುಗಿ ತಪ್ಪಿಸ್ಕೊಂಡು ಓಡೋಗಿದ್ದಾಳ? ಹುಡುಗಿ, ಹುಡುಗಿ, ಅಯ್ಯಯ್ಯೋ, ಈ ಹುಡುಗಿ ನನ್ನ ಜೀವನ ಹಾಳು ಮಾಡ್ತಾ ಇದ್ದಾಳೆ. ಹುಡುಗಿ, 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 ಹುಡುಗಿ.
ನಿಲ್ಸಿ, ನಿಲ್ಸಿ! Help, help, please help, please, please help.
ಹ್ಞೂ thank you.
ಏನು ಮುತ್ತಬೇಕಾ? ಹ್ಮ್, ತಗೋಸೋದು. ಹಲೋ
ಹಲೋ
ಲೋ, ನಿನ್ಗೋಸ್ಕರನೇ ಕಣೋ ವೇಟಿಂಗ್. ಎಲ್ಲಿದ್ಯೋ?
um Vijayanagara bro.
ಏನೋ ನಿನ್ ಪ್ರಾಬ್ಲಮ್ಮು? ನಾನ್ ನಿಮ್ಮಮ್ಮಂಗ್ ಹುಟ್ಟದ್ನಾ ಅಥವಾ ನೀನ್ ನಮ್ಮಮ್ಮಂಗ್ ಹುಟ್ಟದ್ಯೋ?
<laughs> Bro bro ಅಂದ್ರೆ ಆ ಬ್ರೋ ಅಲ್ಲ, ಬ್ರೋಕರ್ ಬ್ರೋ.
ಹ್ಮ್, ನಿನ್ನ
ನಿನ್ ಫಸ್ಟ್ರೇಷನ್ ಇನ್ನ ಕಡಿಮೆ ಆಗಿಲ್ಲ ಅನ್ಸುತ್ತೆ. ಮತ್ತೆ ನಾನು ಫೋನ್ ಮಾಡ್ತೀನಿ, ಇಡ್ತೀನಿ.
ಬೇಡ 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 ಬೇಡ.
<laughs>
ಏನ್ ಬೇಕು ನಿಂಗೆ?
ಫಾರ್ಟಿ
ಹತ್ತು
ತರ್ಟಿ
ಹತ್ತು
ಸರಿ ಇಡ್ತೀನಿ, ಬಾಯ್.
ಇಲ್ಲ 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 ಇಲ್ಲ
<laughs>
ಫೈನಲ್ ಆಗಿ ಇಪ್ಪತ್ತು ಕೊಡ್ತೀನೋ. ಹುಡುಗಿ ಎಲ್ಲಿದ್ದಾಳೆ ಹೇಳು.
ಬ್ರದರ್, ಟೂ ಡೇಸಲ್ಲಿ ಕಾಲ್ ಮಾಡ್ತೀನಿ, ವೆಯ್ಟ್ ಮಾಡು. ಪ್ಲೇಸ್ ಕೂಡ ನಾನೇ ಹೇಳ್ತೀನಿ.
Two days two days wait ಮಾಡ್ಬೇಕು ನಾನಿಲ್ಲಿ.
ನಾವು ಮಾಡ್ತಾ ಇರೋದು ತಪ್ಪು ಕಣೋ.
ಯಾವ ತಪ್ಪು ಹೇಳ್ತಿದ್ದೀರಾ ಅಂಕಲ್? ನಿಜ ಹೇಳ್ಬೇಕಂದ್ರೆ ನಾವು ಮಾಡೋದೆಲ್ಲ ತಪ್ಪೆ. ಅದರಲ್ಲಿ ಯಾವ ತಪ್ಪಗೆ ಮಾತಾಡ್ತಿದ್ಯಾ ಅಂಕಲ್?
ಇದುವರೆಗೂ ನಾವು ಮಾಡಿರೋ ತಪ್ಪುಗಳೆಲ್ಲ ತಪ್ಪು ಮಾಡಿರೋರ ಹತ್ರನೇ. ಆದ್ರೆ ಈ ಹುಡುಗಿ ತಪ್ಪು ಮಾಡ್ದವಳಲ್ಲ.
ಅಂಕಲ್, ಇದನ್ನೆಲ್ಲ ಯೋಚನೆ ಮಾಡ್ತಿದ್ರೆ ನಾವು ಒಂದಿನ ಕೂಡ ಬದುಕಕ್ಕಾಗಲ್ಲ. ನನಗೆ ಆ ಹುಡುಗಿಗಿಂತ ನನ್ನ ಜಿಜ್ಜುನೇ ನನಗೆ ಹೆಚ್ಚು. ಈ ಕೆಲಸ ಅವನಿಗೋಸ್ಕರನೇ ಮಾಡ್ತಿರೋದು. ಇದಕ್ಕಿಂತ ಹೆಚ್ಚಾಗಿ ಯೋಚನೆ ಮಾಡೋದು ನಮಗೆ ವೇಸ್ಟು. ಹೋಗಿ ಮಲ್ಕ, ನಾನು ಹೋಗಿ ಮಲ್ಕೋಬೇಕು.
ಅಲ್ಲ ಕಣೋ ಶಕ್ತಿ. ಏನಮ್ಮ ಚಳಿ ಆಗ್ತಿದ್ಯಾ?
ಈ ಪ್ರಪಂಚದಲ್ಲಿ ಎಲ್ಲಾ ಕಡೆ ಕೆಟ್ಟದನ್ ಬಿಟ್ರೆ ಒಳ್ಳೇದು ಅಂತ ಏನೂ ಇಲ್ವಾ?
ಇಲ್ಲಮ್ಮ, ಆ ಪದಾನ ಜನರು ಯಾವಾಗ್ಲೂ ಮರ್ತು ಬಿಡ್ತಾರೆ. ಆ ಶಕ್ತಿ ಆದ್ರೂ ನಾನಾದ್ರೂ ನೀನಾದ್ರೂ ಒಳ್ಳೆಯವರಾಗಿ ಬದುಕೋದಕ್ಕೆ ಅವಕಾಶ ಕೊಟ್ಟಿದ್ಯಾ ಈ ಸಮಾಜ? ಒಂದ್ ವೇಳೆ ನಿನಗಂತ ಅವಕಾಶ ಸಿಕ್ಕಿದ್ರೆ ನೀನ್ ಯಾಕೆ ವ್ಯಭಿಚಾರಿ ಆಗ್ತಿದ್ದೆ? ಆ ಶಕ್ತಿ ಅವ್ರ ತಾಯಿ ಕೂಡ ನಿನ್ ತರನೇ. ಅವನ್ ಬಾಲ್ಯದಲ್ಲಿ ಅವನ ಜೀವನದಲ್ಲಿ ನಡೆದಿರೋ ಕೆಲವು ಘಟನೆಗಳಿಂದ ಅವನ್ ಈ ತರ ತಯಾರಾಗಿದ್ದಾನೆ. ಅವನು ಒಳ್ಳೆಯವನಲ್ದೆ ಹೋದ್ರೂ ಕೆಟ್ಟವನಂತೂ ಅಲ್ಲ. ಆವಮ್ಮ ಎಲ್ಲಿಂದ ಬಂದ್ಲು ನನಗೆ ಗೊತ್ತಿಲ್ಲ. ನಾವಿರೋ ಜಾಗಕ್ಕೆ ಅವ್ರ ಮಗನ ಕರ್ಕೊಂಡು ಗತಿ ಇಲ್ದೇ ಇರೋಳ್ ತರ ಬಂದಿದ್ಲು.
ಏಯ್, ಎಲ್ಲ ಹುಡುಗಿ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ? ಆ ಹುಡುಗಿ ಏನಾದ್ರೂ ಮಿಸ್ ಆದ್ರೆ ಸಾಯಿಸ್ಬಿಡ್ತೀನಿ.
ತಪ್ಪಿಸ್ಕೋತೀನಿ ಅಂತ ಅನ್ಕೊಂಡ್ಯಾ? ಟೆನ್ಷನ್ ಮಾಡ್ಕೋಬೇಡ, ನಾನ್ ಎಲ್ಲಿಗೂ ಹೋಗಲ್ಲ. ಅಮ್ಮ, ನನ್ ಜಾಕೆಟ್ ಹಿಡ್ಕೋ.